Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ.
ಹೇಗೆ ಕಾಶ್ಮೀರಿ ಪಂಡಿತರನ್ನು ಓಡಿಸಿದ್ರು ಹಾಗೆ ಅಲ್ಲಿಂದ ಮುಸ್ಲಿಮರನ್ನು ಓಡಿಸಿದ್ರು. ಏ ಮೋದಿ ಸರ್ಕಾರ ಕಾ ಫೇಲ್ಯೂರ್ ಅನ್ಕೊಂಡು ಸ್ಟಾರ್ಟ್ ಆಗತ್ತೆ, ನೋಡ್ತಾ ಇರಿ. ಈ ಸರಿ ಅದಾದ್ರೆ ಸಿಕ್ಕಿದ ಕಡೆ ಕಲ್ಲು ಹೊಡೆದ್ಬಿಡ್ಬೇಕು ಅವ್ರುಗಳಿಗೆ ಮಾತ್ರ. ಎಲ್ಲ ಟೆರರಿಸ್ಟ್ಗಳಿಗೆ ಹುಟ್ಟಿದವ್ರು ಇವ್ರುಗಳು, ಹಂಗೆ ಆಡ್ತಾರೆ ನೋಡಿ ಬೇಕಾರೆ. ಪುಲ್ವಾಮಾ ಅಟ್ಯಾಕ್ ಆದಾಗ ಮೈ ಮೇಲೆ ಇರುವೆ ಬಿಟ್ಕೊಂಡು ನಂಗೆ ಡಾನ್ಸ್ ಮಾಡ್ತಾ ಇದ್ದ ಕೆಲವು Congress ಲೀಡರ್ಗಳಿಗೆ ನಿಮಗೆ ಆನಂದ ಆಗಿದ್ರೆ ಹಾಲು ಕುಡೀರಿ.
ಮುಸ್ಲಿಮರನ್ನ ಕಾಶ್ಮೀರದಿಂದ ಓಡಿಸ್ಬೇಕಂತೆ. ಪಹಲ್ಗಾಮ್ ಅಟ್ಯಾಕ್ ಮೋದಿ ಸರ್ಕಾರದ ವೈಫಲ್ಯ ಅಂತ ಟೀಕೆ ಮಾಡಿದ್ರೆ ಅವರಿಗೆ ಕಲ್ಲು ಹೊಡಿಬೇಕಂತೆ. ಭದ್ರತಾ ವೈಫಲ್ಯವನ್ನ ಟೀಕೆ ಮಾಡುವವರು ಟೆರರಿಸ್ಟ್ಗಳಿಗೆ ಹುಟ್ಟಿದವರಂತೆ. ಪುಲ್ವಾಮಾ ದಾಳಿ ನಡೆದಾಗ Congress ನಾಯಕರು ಡ್ಯಾನ್ಸ್ ಮಾಡಿದ್ರಂತೆ. ಇದು ಪಬ್ಲಿಕ್ ಟಿವಿಯ ಮುಖ್ಯಸ್ಥನಾಗಿರುವ so called great journalist, senior journalist ರಂಗನಾಥನ ಬಾಯಲ್ಲಿ ಉದುರಿರುವ ಅಣಿಮುತ್ತುಗಳು. ಇಂತಹ ಧರ್ಮದ್ವೇಷದ ಮಾತನ್ನಾಡುವ, ರಾಜಕೀಯ ದ್ವೇಷದ ಮಾತನ್ನಾಡುವ, ಸಿದ್ಧಾಂತ ದ್ವೇಷದ ಮಾತುಗಳನ್ನಾಡುವ, ಅಭಿವ್ಯಕ್ತಿಯನ್ನ ವಿರೋಧಿಸುವ ರಂಗ ಆಲಿಯಾಸ್ ಚಿಪ್ಪು ರಂಗ ಪತ್ರಕರ್ತನಾಗಿರಲು ಯಾವುದೇ ಕಾರಣಕ್ಕೂ ಯೋಗ್ಯನಲ್ಲ ರೀ. ಪತ್ರಕರ್ತ ಅಂತ ಕರೆಸ್ಕೊಳ್ಳಲು ಆತ ನಾಲಾಯಕ್. ಹಾಗಾಗಿ ಆತ ತನ್ನ ಪಬ್ಲಿಕ್ ಟಿವಿ ಎಂಬ ಮಾಧ್ಯಮ ಕಚೇರಿಯನ್ನ ಮುಚ್ಚಿ ಅದನ್ನ ಬಜರಂಗ ದಳದ ಆಫೀಸ್ ಮಾಡೋದು ಉತ್ತಮ. ಕಲ್ಲು ಹೊಡೆಸುವವರಿಗೆ ಮಾಧ್ಯಮದ ಕಚೇರಿ ಯಾಕೆ ಬೇಕ್ರಿ? ಆ ಕಚೇರಿಯಲ್ಲಿ ಆತ ಕಲ್ಲನ್ನ ತುಂಬಿಸಿ ಕಲ್ಲು ಹೊಡೆಯುವವರಿಗೆ ಸಪ್ಲೈ ಮಾಡ್ಲಿ, ಬೇಕಿದ್ರೆ ದೊಡ್ಡ ಬೋರ್ಡ್ ಕೂಡ ಹಾಕ್ಲಿ. ಇಲ್ಲಿ ಬೇಕಾದಷ್ಟು ಕಲ್ಲುಗಳಿವೆ, ಮೋದಿ ಸರ್ಕಾರವನ್ನ ಟೀಕಿಸುವವರಿಗೆ ಹೊಡೆಯಲು ಕಲ್ಲು ಬೇಕಾದ್ರೆ ಸಂಪರ್ಕಿಸಿ ಅಂತ. ನಾಚಿಗೆಟ್ಟವನು ಇವನು ಒಬ್ಬ ಪತ್ರಕರ್ತನ.
ತೊಪ್ಪಿ ಅಖಿಲೇಶ್ ಯಾದವ್ ಅವರು ಎಲ್ಲ ರೆಡಿ ಆಗ್ತಾರೆ ನೋಡಿ ಇನ್ 2 ದಿನಕ್ಕೆ. What is Modi doing? ಏ ಮೋದಿ ಸರ್ಕಾರ ಕಾ ಫೇಲ್ಯೂರ್ ಅನ್ಕೊಂಡು ಸ್ಟಾರ್ಟ್ ಆಗತ್ತೆ, ನೋಡ್ತಾ ಇರಿ. ಈ ಸರಿ ಅದಾದ್ರೆ ಸಿಕ್ಕಿದ ಕಡೆ ಕಲ್ಲು ಹೊಡೆದ್ಬಿಡ್ಬೇಕು ಅವ್ರುಗಳಿಗೆ ಮಾತ್ರ. ಕಲ್ಲಲ್ಲಿ ಹೆಂಗ್ ಹೊಡಿಬೇಕು ಅಂದ್ರೆ ಇನ್ನೊಂದ್ಸರಿ ರಾಜಕಾರಣಕ್ಕೆ ಬರಬಾರ್ದು ಅವನು, ಹಂಗೆ ಹೊಡಿಬೇಕು ಈ ಸರಿ.
ಲೇ ರಂಗ, ಚಿಪ್ಪು ರಂಗ, ಮೋದಿ ಸರ್ಕಾರವನ್ನ ಟೀಕೆ ಮಾಡಿದ್ರೆ, ಭದ್ರತಾ ವೈಫಲ್ಯವನ್ನ ಟೀಕೆ ಮಾಡಿದ್ರೆ ಕಲ್ಲಲ್ಲಿ ಹೊಡಿಬೇಕು ಅಂತ ಪ್ರಚೋದನೆ ಮಾಡ್ತೀಯಲ್ಲ, ನಿನಗೆ ತಾಕತ್ತಿದ್ರೆ ಬಂದು ಕಲ್ಲಲ್ಲಿ ಹೊಡಿಪ. ನೀನು ಗಂಡ್ಸೆ ಆಗಿದ್ರೆ ಬಂದು ಕಲ್ಲಲ್ಲಿ ಹೊಡಿ ನೋಡೋಣ. ಒಂದಲ್ಲ 100 ಸಲ ಹೇಳ್ತೀವಿ, ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಏನ್ ನಡೀತೋ ಅದಕ್ಕೆ ಕೇಂದ್ರ ಸರ್ಕಾರವೇ ಹೊಣೆ. ಮೋದಿ ಸರ್ಕಾರದ ಭದ್ರತಾ ಲೋಪದಿಂದಲೇ ಅಲ್ಲಿ ಅಮಾಯಕ ಪ್ರವಾಸಿಗರ ಮಾರಣ ಹೋಮ ನಡೆದಿದೆ. ಮೋದಿ ಸರ್ಕಾರದ ವೈಫಲ್ಯದಿಂದಲೇ ಆ ದಾಳಿ ನಡೆದಿದೆ. ಇದನ್ನ ನಾವು 1000 ಸಲ ಹೇಳ್ತೀವಿ, 1000 ಸಲ ಟೀಕೆನೂ ಮಾಡ್ತೀವಿ, ಈಗ್ಲೂ ಟೀಕೆ ಮಾಡ್ತೀವಿ, ಇನ್ ಮುಂದೆಯೂ ಟೀಕೆ ಮಾಡ್ತೀವಿ. ನೀನು ಗಂಡ್ಸೆ ಆಗಿದ್ದಿದ್ರೆ ಆ ಟೀಕೆ ಮಾಡುವ ನಮ್ಗೆ ಬಂದು ಕಲ್ಲು ಹೊಡಿಬೇಕು. ನೀವು ಸ್ಟುಡಿಯೋದಲ್ಲಿ ಕೂತು ಬೊಗಳೋದಲ್ಲ, ತಾಕತ್ತಿದ್ರೆ ಹೊರಗಡೆ ಬಂದು ನಮ್ಗೆ ಕಲ್ಲಲ್ಲಿ ಹೊಡಿ. ಆಗ ನಿನ್ನನ್ನು ನಾವು ಗಂಡ್ಸು ಅಂತ ಒಪ್ಕೊಳ್ತೇವೆ.
ಕಾಶ್ಮೀರ ಮೂಲತಃ ಹಿಂದೂ ರಾಜ್ಯ. ಹಾಗಾಗಿ ಹಿಂದೂಗಳು ಕಾಶ್ಮೀರವನ್ನ ಮರುಪಡೆಯಬೇಕು. ಹೇಗೆ ಕಾಶ್ಮೀರಿ ಪಂಡಿತರನ್ನು ಓಡಿಸಿದ್ರು ಹಾಗೆ ಅಲ್ಲಿಂದ ಮುಸ್ಲಿಮರನ್ನು ಓಡಿಸ್ಬೇಕು. ಡೆಮೋಗ್ರಫಿ ಚೇಂಜ್ ಆಗಲೇಬೇಕು. It cannot be a Muslim dominated state. ನೀನು ಮುಸ್ಲಿಮ ಅಂತ ಕೇಳಿ ಇನ್ಯಾವುದೋ ಜಾಗದಲ್ಲಿ ಹೊಡೆಯಲಿಕ್ಕೆ ಪ್ರಾರಂಭ ಆದ್ರೆ ಏನು ಆದೀತು ಅಂತ ಯಾರು ಒಬ್ರು ಯೋಚನೆ ಮಾಡಿದ್ದೀರಾ?
ಇವನ್ ಯಾವ ಸೀಮೆಯ ಹಿರಿಯ ಪತ್ರಕರ್ತ ರೀ? ಇವನು ಕೂಡ ಉತ್ತರ Kannada ದ ಅನಂತಕುಮಾರನ ಸಂತಾನದ ತುಂಡು ಅಂತ ಅನ್ಸುತ್ತೆ. ಹಾಗಾಗಿ ಮುಸ್ಲಿಮರನ್ನ ಓಡಿಸೋಕೆ ಮೋದಿ ಟೀಕಾಕಾರರನ್ನ ಕಲ್ಲಲ್ಲಿ ಹೊಡಿಬೇಕು ಅಂತ ಪ್ರಚೋದನೆ ಮಾಡಿದ್ದಾನೆ. ಈತ ಉಗ್ರರ ಕೃತ್ಯಕ್ಕೆ ಒಂದಿಡೀ ಜನಾಂಗವನ್ನೇ ಹೊಣೆ ಮಾಡಿದ್ದಾನೆ. ಮುಸ್ಲಿಮರನ್ನ ಕಾಶ್ಮೀರದಿಂದ ಹೊಡೆದು ಓಡಿಸಬೇಕು ಅಂತ ಕರೆ ಕೊಟ್ಟಿದ್ದಾನೆ. ಆ ಮೂಲಕ ಜನಾಂಗ ದ್ವೇಷವನ್ನ ಬಿತ್ತಿ ಜನಾಂಗವನ್ನೇ ನಾಶ ಮಾಡುವಂತ ಹೇಳಿಕೆಯನ್ನ ಕೊಟ್ಟು ಪ್ರಚೋದನೆ ಮಾಡಿದ್ದಾನೆ. ಇಂತಹ ಹರಾಮಿ ಕೆಲಸ ಮಾಡುವ ಈತ ನಿಜಕ್ಕೂ ಈ ದೇಶದ ಏಕತೆ ಮತ್ತು ಸಾರ್ವಭೌಮತೆಗೆ ಅಪಾಯಕಾರಿ. ಈತನನ್ನ ಹೀಗೆ ಬಿಟ್ರೆ ಈತ ಮುಂದೆ ಮುಸ್ಲಿಮರನ್ನ ಭಾರತದಿಂದ ಹೊಡೆದು ಓಡಿಸಬೇಕು ಅಂತ ಕರೆ ಕೊಡ್ಬೋದು, ಇಸ್ಲಾಮನ್ನೇ ಇಲ್ಲವಾಗಿಸ್ಬೇಕು ಅಂತಾನೂ ಹೇಳ್ಬೋದು. ಈತನ ಮಾತಿನಿಂದ ಪ್ರಚೋದನೆಗೊಂಡವರು ಕಾಶ್ಮೀರದಿಂದ ಮುಸ್ಲಿಮರನ್ನ ಓಡಿಸಲು ಮುಂದಾಗಬಹುದು. ಮೋದಿ ಸರ್ಕಾರದ ವೈಫಲ್ಯವನ್ನ ಟೀಕೆ ಮಾಡುವವರಿಗೆ ಕಲ್ಲಲ್ಲಿ ಹೊಡಿಲೂಬಹುದು. ಹಾಗಾಗಿ ಇಂತಹ ಅಪಾಯಕಾರಿ ಪ್ರಚೋದನೆ ಮಾಡುವ ಈತನನ್ನ ಸರ್ಕಾರ ಸುಮ್ಮನೆ ಬಿಡಬಾರದು. ಈತನ ವಿರುದ್ಧ ಜನಾಂಗದ ದ್ವೇಷದ ಸೆಕ್ಷನ್ ಅಡಿ ಕೇಸ್ ದಾಖಲಿಸಬೇಕು. ಧರ್ಮ ಜನಾಂಗ ಗುಂಪುಗಳ ನಡುವೆ ದ್ವೇಷ ಬಿತ್ತಿದ ಸೆಕ್ಷನ್ಗಳಡಿ ಕೇಸನ್ನ ದಾಖಲಿಸಬೇಕು. ಶಾಂತಿ ಸಾಮರಸ್ಯ ಹಾಳು ಮಾಡಲು ಪ್ರಯತ್ನಿಸಿದ ಸೆಕ್ಷನ್ಗಳಡಿ ಕೇಸ್ ದಾಖಲಿಸಬೇಕಾಗಿದೆ. ಆತ ಏನು ಮಾತನಾಡಿದ್ದಾನೋ ಅದರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 196, 197ರ ಅಡಿ ಕೇಸ್ ದಾಖಲಿಸಲು ಯೋಗ್ಯವಾದ ಪ್ರಚೋದನೆಯ ಮಾತುಗಳಾಗಿದೆ. ಇಂತಹ ಪ್ರಚೋದನೆ ಮಾಡುವ ಈತ ಟಿವಿ ಸ್ಟುಡಿಯೋದಲ್ಲಿರಬಾರ್ದು, ಈತ ಪರಪ್ಪನ ಅಗ್ರಹಾರದಲ್ಲಿರಬೇಕು. ಈ ರಾಜ್ಯದ Congress ಸರ್ಕಾರಕ್ಕೆ ಬೆನ್ನು ಮೂಲೆ ಅನ್ನೋದಿದ್ರೆ ಈ ರಂಗನಾಥ್ ಮೊನ್ನೆ 22ನೇ ತಾರೀಕಿನಂದು ತನ್ನ ಬಿಗ್ ಬುಲೆಟಿನ್ ನಲ್ಲಿ ಆಡಿದ್ದ ಮಾತುಗಳ ವಿರುದ್ಧ ಕಠಿಣ ಸೆಕ್ಷನ್ಗಳಡಿ ಕೇಸ್ ದಾಖಲಿಸ್ತಾ ಇತ್ತು. ಆದರೆ ರಂಗನಿಗೆ ಡೊಂಕು ಸಲಾಂ ಹೊಡೆಯುವ ರಾಜ್ಯದ ಅಧಿಕಾರಸ್ಥರಿಗೆ ಆ ದಮ್ಮು ತಾಕತ್ತು ಇಲ್ಲ ರೀ. ನಾಚಿಕೆ ಆಗ್ಬೇಕು ನಿಮಗೆಲ್ಲ. ದಿನಾಲು Congress ನಾಯಕರ ವಿರುದ್ಧ ಸುಳ್ಳಾರೋಪ ಹೊರಿಸುವ ಈ ದುಷ್ಟ ಪತ್ರಕರ್ತನ ನಾಲಿಗೆಗೆ ಲಗಾಮು ಹಾಕಲು ನಿಮಗೆ ಸಾಧ್ಯ ಇಲ್ಲ ಎಂದಾದ್ರೆ ನೀವು ಬದುಕಿ ಏನು ಪ್ರಯೋಜನ ರೀ? ನೀವು Rahul Gandhi ಬಗ್ಗೆ ಪೋಸ್ಟ್ ಹಾಕಿದ್ರು ಅಂತ BJP ಯ IT cell ಮೇಲೆ ಕೇಸ್ ಹಾಕಿದ್ರಲ್ಲ, ಅದೇ ರೀತಿ ರಂಗನ ಮೇಲೂ ಕೇಸ್ ದಾಖಲಿಸಬೇಕಾಗಿತ್ತು. ರಂಗನಾಥ್ ಆಡಿರುವ ಮಾತುಗಳ ಮುಂದೆ BJP ಯ ಟ್ವೀಟ್ ಏನೂ ಅಲ್ಲ ರೀ. ಈ ರಂಗ ಆಡಿರುವ ಮಾತುಗಳು ಈ ದೇಶದಲ್ಲಿ ಶಾಂತಿ ಸಾಮರಸ್ಯವನ್ನ ಕದಡುವ ಮಾತುಗಳು, ಅದು ಜನಾಂಗ ದ್ವೇಷದ ಮಾತುಗಳು, ಹಿಂಸೆಯ ಮಾತುಗಳು. ಅಷ್ಟೇ ಅಲ್ಲ, ಆತ ಮೊನ್ನೆ ಮೊನ್ನೆ ನಿಮ್ಮ Congress ನಾಯಕರ ಮೇಲೂ ಸುಳ್ಳಾರೋಪ ಹೊರಿಸಿದ್ದ. ಪುಲ್ವಾಮಾ ದಾಳಿ ನಡೆದಾಗ Congress ನಾಯಕರು ಡ್ಯಾನ್ಸ್ ಮಾಡಿದ್ದರು ಅಂತ ಹೇಳಿದ್ದಾನೆ. ಬೇಕಿದ್ರೆ ನೀವೇ ಇನ್ನೊಮ್ಮೆ ಕೇಳ್ಕೊಳ್ಳಿ.
ಪುಲ್ವಾಮಾ ಅಟ್ಯಾಕ್ ಆದಾಗ ಮೈ ಮೇಲೆ ಇರುವೆ ಬಿಟ್ಕೊಂಡಂಗೆ ಡಾನ್ಸ್ ಮಾಡ್ತಾ ಇದ್ದ ಕೆಲವು Congress ಲೀಡರ್ಗಳಿಗೆ ನಿಮಗೆ ಆನಂದ ಆಗಿದ್ರೆ ಹಾಲು ಕುಡೀರಿ.
ಯಾರಪ್ಪ ರಂಗ ಡ್ಯಾನ್ಸ್ ಮಾಡಿದ Congress ನಾಯಕ ಯಾರಂತ ತೋರಿಸ್ಕೊಡ್ತೀಯನಪ್ಪ?
ಈ ತರ ತಲೆಗೆ ಹೊಡೆದಂತೆ ಸುಳ್ಳು ಹೇಳೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ? ಇಂತಹ ಅಪಪ್ರಚಾರ ಮಾಡಿ ನಿನಗೆ ಹೊಟ್ಟೆ ತುಂಬಿಸ್ಕೊಳ್ಬೇಕಾ? ಇಂತಹ ಹೇಲು ತಿನ್ನುವ ಬದಲು ನಿಮಗೆ ಯಾವುದಾದ್ರೂ ನದಿಯೋ ಬಾವಿಯೋ ಹುಡುಕಬಹುದಲ್ಲ. ಪುಲ್ವಾಮಾ ದಾಳಿಯಾದಾಗ Congress ನಾಯಕರು ಡ್ಯಾನ್ಸ್ ಮಾಡಿದ್ರು ಅಂತ ಈ ರಂಗ ಯಾವುದೇ ಲಜ್ಜೆ ಇಲ್ಲದೆ ಹೇಳಿದ್ದಾನೆ. ಅದನ್ನ ಕೇಳಿಸ್ಕೊಂಡು ಈ Congress ನಾಯಕರು ಸುಮ್ಮನಿದ್ದಾರೆ. ಆತನ ಟಿವಿ ಚಾನೆಲ್ಗೆ ಡಿಬೇಟ್ಗೆ ಬೇರೆ ಹೋಗ್ತಾರೆ. ಆ ರಂಗನ ಮುಂದೆ ಡೊಂಕು ಸಲಾಮನ್ನ ಹೊಡಿತಾರೆ. ಈ Congress ನಾಯಕರು ಕೂಡ ಎಲ್ಲಾದ್ರೂ ನದಿಯೋ ಬಾವಿಯೋ ಹುಡುಕೋದು ಉತ್ತಮ ರೀ. ಪುಲ್ವಾಮಾ ದಾಳಿಯಾದಾಗ ಕಾಡಿನಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಿದ್ದು ಮೋದಿಯವರು. ಪುಲ್ವಾಮಾ ದಾಳಿಯ ಸಂದೇಶ ಸಿಕ್ಕಿದ ಬಳಿಕವೂ ಅವರು ಶೂಟಿಂಗ್ ಮುಂದುವರಿಸಿದ್ರು ಅಂತ ವರದಿಯಾಗಿತ್ತು. ಆದರೆ ಪುಲ್ವಾಮಾ ದಾಳಿಯನ್ನ ನೆನಪಿಸುವಾಗಲೂ ಈ ರಂಗ ಟೀಕೆ ಮಾಡೋದು ವಿಪಕ್ಷಗಳನ್ನ. ಆ ಟೀಕೆಯಲ್ಲಿ ಸತ್ಯ ಇದ್ರೆ ಓಕೆ ರೀ, ಆದ್ರೆ ಆತ ಸುಳ್ಳನ್ನ ಹೇಳಿ ಅಪಪ್ರಚಾರ ಮಾಡಿದ್ದಾನೆ. Congress ನಾಯಕರ ಮೇಲೆ ಸುಳ್ಳಾರೋಪ ಮಾಡಿದ್ದಾನೆ. ಈ ತರ Congress ವಿರುದ್ಧ ಈ ರಂಗ ನಾಲಿಗೆ ಹರಿಬಿಟ್ರು ಒಬ್ಬೇ ಒಬ್ಬ Congress ಮುಖಂಡ ಈ ಬಗ್ಗೆ ತುಟಿ ಬಿಚ್ಚಿಲ್ಲ, ರಂಗನನ್ನ ಪ್ರಶ್ನೆ ಮಾಡಿಲ್ಲ, ಒಂದು ದೂರು ಕೊಟ್ಟಿಲ್ಲ, ಯಾವ ಕ್ರಮವೂ ತೆಗೆದುಕೊಂಡಿಲ್ಲ. ಎಂತಹ ಬೆನ್ನು ಮೂಳೆ ಇಲ್ಲದವರು ಅಧಿಕಾರದಲ್ಲಿ ಇದ್ರೆಷ್ಟು ಬಿಟ್ರೆಷ್ಟು. ದಿನಾಲು ದ್ವೇಷವನ್ನ ಬಿತ್ತುವ ಒಬ್ಬ ಸ್ಯಾಡಿಸ್ಟ್ ರಂಗನನ್ನ ನಿಯಂತ್ರಣ ಮಾಡೋಕೆ ಆಗದ ಈ Congress ಸರ್ಕಾರ ಯಾವ ಪುರುಷಾರ್ಥಕ್ಕಾಗಿ ಇಲ್ಲಿರ್ಬೇಕು? ಇದೇ ರೀತಿ ಬೇರೆ ಯಾರಾದರೂ ಮಾತನಾಡಿದ್ರೆ ನೀವು ಬಿಡ್ತೀರಾ? ಇಸ್ರೇಲ್ ವಿರುದ್ಧ ಮಾತನಾಡಿದ್ದಕ್ಕೆ ಕೇಸ್ ಮಾಡ್ತೀರಿ ನೀವು. Rahul Gandhi ವಿರುದ್ಧ ಟ್ವೀಟ್ ಮಾಡಿದ್ರು ಕೇಸ್ ಮಾಡ್ತೀರಿ. Congress ಶಾಸಕರ ವಿರುದ್ಧ ವಾಟ್ಸಪ್ ಅಲ್ಲಿ ಟೀಕೆ ಮಾಡಿದ್ರು ಕೇಸ್ ಮಾಡ್ತೀರಿ. ಯಾಕೆ ಈ ರಂಗನ ಮೇಲೆ ಕೇಸ್ ಮಾಡಲ್ಲ? ಆತ ದಿನಾಲು ಹಿಂಸೆಯ ಮಾತುಗಳನ್ನಾಡಿದ್ರು, ಧರ್ಮದ್ವೇಷದ ಮಾತುಗಳನ್ನಾಡಿದ್ರು, ಶಾಂತಿ ಸಾಮರಸ್ಯ ಕದಡುವ ಮಾತುಗಳನ್ನಾಡಿದ್ರು, ಸುಮ್ಮನಿದ್ದೀರಲ್ಲ. ಆತ ಪ್ರಚೋದನೆ ಮೇಲೆ ಪ್ರಚೋದನೆ ಮಾಡಿದ್ರು ಸುಮ್ಮನೆ ನೋಡ್ತಾ ಇದ್ದೀರಲ್ಲ. ಯಾಕೆ ನಿಮ್ಗೆ ಆತನ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಆಗೋದಿಲ್ವಾ? ಈಗ ಕ್ರಮ ತೆಗೆದುಕೊಳ್ಳದಿದ್ರೆ ಇನ್ಯಾವಾಗ ನೀವು ಕ್ರಮ ತೆಗೆದುಕೊಳ್ತೀರಿ ಹೇಳಿ? ಎಲ್ಲ ಮುಗಿದ ಮೇಲೆ, ಸುಟ್ಟು ಬೂದಿ ಆದ್ಮೇಲೆ ಕೇಸ್ ತಗೊಳ್ತೀರಾ? ಆತನ ಪ್ರಚೋದನೆಯ ಮಾತುಗಳಿಂದ ಮುಸ್ಲಿಮರ ಹೆಣ ಬಿದ್ಮೇಲೆ, Congress ನಾಯಕರ ತಲೆಗೆ ಕಲ್ಲು ಬಿದ್ಮೇಲೆ ಕ್ರಮವನ್ನ ತೆಗೆದುಕೊಳ್ತೀರಾ? ಈ ರಂಗ ಎಂತಹ ಹಿಂಸಾ ವಿರೋಧಿ ಅಂದ್ರೆ ಆತನ ನಾಲಿಗೆಯಲ್ಲಿ ಯಾವಾಗ್ಲೂ ಹೊಡಿ ಬಡಿ ಕೊಲ್ಲು ಕೊಚ್ಚಿ ಕತ್ತರಿಸಿ ಬುರುಡೆ ಬಿಚ್ಚಿ ಅನ್ನೋ ಮಾತುಗಳೇ ಇರ್ತವೆ. ಅದರ ಮುಂದುವರಿದ ಭಾಗವಾಗಿ ಆತ ಕಾಶ್ಮೀರದಿಂದ ಮುಸ್ಲಿಮರನ್ನ ಓಡಿಸಲು ಕರೆ ಕೊಟ್ಟಿದ್ದಾನೆ. ಮೋದಿ ವಿರೋಧಿಗಳಿಗೆ ಕಲ್ಲು ಹೊಡೆಯೋಕ್ಕೂ ಹೇಳಿದ್ದಾನೆ. ಮೊನ್ನೆಯ ಆತನ ಮಾತುಗಳಲ್ಲಿ ಎಂತೆಂತಹ ಪೈಶಾಚಿಕ ಹಿಂಸಾರಸಿಕ ಮಾತುಗಳಿತ್ತು ಅನ್ನೋದನ್ನ ನಾವು ನೋಡಿದ್ದೇವೆ. ಎಂತಹ ಹಿಂಸಾ ವಿರೋಧಿಯನ್ನ ಈ ಶಾಂತಿಯ ತೋಟವಾದ ಕರ್ನಾಟಕದ ಜನರು ಒಪ್ಪಿಕೊಳ್ಳಲೇಬಾರದು. ಈ ಸ್ಯಾಡಿಸ್ಟ್ ರಂಗನ ಪ್ರಚೋದನೆಯ ಮಾತುಗಳಿಗೆ ಇನ್ನಾದರೂ ಸರ್ಕಾರ ಕಡಿವಾಣ ಹಾಕಲೇಬೇಕು. ಸರ್ಕಾರ ಆ ಕೆಲಸವನ್ನ ಮಾಡಲೇಬೇಕು. ಅದು ಬಿಟ್ಟು ಪರಿಸ್ಥಿತಿ ಕೈ ಮೀರುವ ತನಕ ಸರ್ಕಾರ ಕೈಕಟ್ಟಿ ಕುಳಿತುಕೊಳ್ಬಾರದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.